ಒತ್ತುವರಿ ತೆರವು ವಿವಾದಕ್ಕೆ ಸಂಬಂಧಪಟ್ಟಂತೆ ಕೆಲವೇ ಕ್ಷಣಗಳಲ್ಲಿ ಬಿವೈ ವಿಜಯೇಂದ್ರ ಸಭೆ ನಡೆಸಲಿದ್ದಾರೆ. ಬಿಜೆಪಿ ಸತ್ಯ ಶೋಧನಾ ತಂಡ ಅದರ ಜೊತೆಗೆ ಒಂದು ಮೀಟಿಂಗ್ ನಡೀತಾ ಇದೆ. ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಬಿಜೆಪಿ ಸತ್ಯ ಶೋಧನಾ ತಂಡದ ಜೊತೆ ಒಂದು ಮೀಟಿಂಗ್ ನಡೆಯುತ್ತೆ. ನಾಳೆ ಕೋಗಿಲು ಲೇಔಟ್ಗೆ ಭೇಟಿ ಕೊಡುವಂತಹ ಬಿಜೆಪಿ ನಾಯಕರು ಸ್ಥಳದಲ್ಲಿ ಇರುವಂತಹ ಪರಿಸ್ಥಿತಿಯನ್ನ ಅವಲೋಕನ ಮಾಡಲಿದ್ದಾರೆ. ಬಿಜೆಪಿ ನಿಯೋಗ ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳದಲ್ಲಿ ಇರುವಂತಹ ಪರಿಸ್ಥಿತಿಯನ್ನ ಪರಿಶೀಲನೆ ಮಾಡಲಿದ್ದಾರೆ. ಮಾಹಿತಿಗಳನ್ನ ಸಂಗ್ರಹಣೆ ಮಾಡಲಿದೆ ಬಿಜೆಪಿ ಸತ್ಯ ಶೋಧನಾ ಸಮಿತಿ. ಅದಕ್ಕೂ ಮುಂಚೆ ಸಭೆ ಕೂಡ ನಡೆಸಲಿದ್ದಾರೆ ಬಿವೈ ವಿಜಯೇಂದ್ರ. ಇನ್ನು ಅಲ್ಲಿಗೆ ಭೇಟಿ ಕೊಡೋದಕ್ಕಿಂತ ಮುಂಚೆ ಸಭೆ ನಡೆಸಲಿದ್ದಾರೆ. ಸಭೆಯಲ್ಲಿ ಕೋಗಿಲು ಕ್ರಾಸ್ ಲೇಔಟ್ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಕೂಡ ಆಗತ್ತೆ. ಬಿಜೆಪಿ ರಾಜ್ಯ ಕಚೇರಿ ಜಗನ್ನಾಥ ಭವನದಲ್ಲಿ ಸಭೆ ನಡೆಯುತ್ತೆ. ಹೇಗೆ ಮಾಹಿತಿಗಳನ್ನು ಸಂಗ್ರಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯಾಗತ್ತೆ. ಅಂದರೆ ಜನರಿಂದ ಮಾಹಿತಿಗಳನ್ನು ಸಂಗ್ರಹಣೆ ಮಾಡಬೇಕಾ ಅಥವಾ ಅಧಿಕಾರಿಗಳು ಕೊಟ್ಟಿರುವಂತಹ ಮಾಹಿತಿಗಳನ್ನೇ ಅಧಿಕೃತ ಅಂತ ಒಪ್ಕೊಳ್ಬೇಕಾ? ಎಷ್ಟು ಕುಟುಂಬಗಳು ಅಲ್ಲಿ ವಾಸ ಮಾಡ್ತಾ ಇದ್ವು, ಎಷ್ಟು ವರ್ಷದಿಂದ ವಾಸ ಮಾಡ್ತಾ ಇದ್ರು, ಯಾವ ಮೂಲದಿಂದ ಇವರೆಲ್ಲ ಬಂದವರು, ಅಂದರೆ ಭಾರತೀಯರ ಅಥವಾ ಬೇರೆ ದೇಶದಿಂದ ವಲಸೆ ಬಂದವರ? ಯಾಕಂದರೆ ಬಿಜೆಪಿ ಮೊದಲಿಗೆ ಮಾಡಿದ್ದಂತಹ ಆರೋಪ ಬಾಂಗ್ಲಾದಿಂದ ವಲಸೆ ಬಂದವರು ಅಂತ ಮಾಡಿದ್ರು. ಹೀಗಾಗಿ ಇದಕ್ಕೂ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕೋದಕ್ಕೆ ಬಿಜೆಪಿ ಸತ್ಯ ಶೋಧನಾ ಸಮಿತಿ ನಿರ್ಧಾರ ಮಾಡುತ್ತೆ. ಇದರ ಜೊತೆ ಜೊತೆಗೆ ಏನೆಲ್ಲ ಮಾಹಿತಿಗಳನ್ನು ಕಲೆ ಹಾಕತ್ತೆ, ಇದನ್ನ ರಾಜ್ಯಪಾಲರ ಮುಂದೆ ಇಡೋದಕ್ಕೂ ಕೂಡ ನಿರ್ಧಾರ ಮಾಡ್ತಾ ಇದೆ ಬಿಜೆಪಿ. ಹೀಗಾಗಿ ಬಿಜೆಪಿಯ ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ, ಈ ಸಭೆಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆಯಾಗುತ್ತೆ, ಮುಂದಿನ ನಡೆಯನ್ನು ಯಾವ ರೀತಿಯಾಗಿ ಬಿಜೆಪಿ ಅನುಸರಿಸುತ್ತೆ ಈ ಕೋಗಿಲು ಲೇಔಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗತ್ತೆ. ನಾವು ಈ ಬಗ್ಗೆ ಪ್ರತಿಭಟನೆ ಮಾಡ್ತೀವಿ ಅಂತ ಕೂಡ ಬಿಜೆಪಿ ನಾಯಕರು ಹೇಳಿದ್ರು. ರಾಜ್ಯಾದ್ಯಂತ ಪ್ರತಿಭಟನೆ ಮಾಡುವ ಎಚ್ಚರಿಕೆ ಕೂಡ ಕೊಟ್ಟಿದ್ರು ಸರ್ಕಾರಕ್ಕೆ. ಇದರ ಜೊತೆ ಜೊತೆಗೆ ಲೇಔಟ್ನಲ್ಲಿ ವಾಸ ಮಾಡ್ತಾ ಇರುವಂತಹ ಕುಟುಂಬಗಳೆಷ್ಟಿತ್ತು, ಅದಕ್ಕಿಂತ ಹೆಚ್ಚು ಮನೆಗಳನ್ನು ಕೊಡ್ತಾ ಇದ್ದಾರೆ. ಬೇರೆ ಬೇರೆ ಸಂತ್ರಸ್ತರಿಗೆ ಮನೆಗಳನ್ನು ಕೊಡಬೇಕಾಗಿತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಆದರೆ ಅವ್ರಿಗೆ ಮನೆ ಕೊಡಲಿಲ್ಲ ತ್ವರಿತವಾಗಿ. ಆದರೆ ಈ ವಿಚಾರದಲ್ಲಿ ತ್ವರಿತವಾಗಿ ರಾಜ್ಯ ಸರ್ಕಾರ ಮನೆಗಳನ್ನು ಕೊಡ್ತಾ ಇದೆ ಅನ್ನುವಂತಹ ಆರೋಪ ಕೂಡ ಇದೆ. ಹೀಗಾಗಿ ಇದಕ್ಕೂ ಸಂಬಂಧಪಟ್ಟಂತೆ ಬಿಜೆಪಿ ಯಾವ ನಿರ್ಣಯಗಳನ್ನು ಕೈಗೊಳ್ಳುತ್ತೆ ಸಭೆಯಲ್ಲಿ ಕಾದು ನೋಡಬೇಕಾಗತ್ತೆ. ಬಿವೈ ವಿಜಯೇಂದ್ರ ಅವರು ಭಾಗಿಯಾಗ್ತಾರೆ ಸಭೆಯಲ್ಲಿ. ಜೊತೆಗೆ ಒಂದು ಸತ್ಯ ಶೋಧನಾ ಸಮಿತಿ ಕೂಡ ರಚನೆ ಮಾಡಿಕೊಳ್ಳಿದ್ದಾರೆ. ಅದರ ಮೂಲಕವಾಗಿ ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿಗಳನ್ನು ಕಲೆ ಹಾಕಲಿದ್ದಾರೆ.
ಇನ್ನು ಸಭೆಯಲ್ಲಿ ಇವತ್ತು ಏನೆಲ್ಲ ಚರ್ಚೆ ಆಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಸಭೆ ಕೂಡ ಆರಂಭ ಆಗತ್ತೆ. ಹೀಗಾಗಿ ಸಭೆ ಆರಂಭವಾದ ಬಳಿಕ ಯಾವೆಲ್ಲ ವಿಚಾರಗಳು ಚರ್ಚೆ ಆಗತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇರುವಂಥದ್ದು. ಇನ್ನು ಬಿಜೆಪಿಯ ಮುಂದಿನ ನಡೆಯ ಬಗ್ಗೆಯೂ ಕೂಡ ಸಾಕಷ್ಟು ಕುತೂಹಲಗಳು ಎದುರಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ರಾಕೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಕೇಶ್, ಇದೀಗ ಬಿಜೆಪಿ ಆ ಕೋಗಿಲು ಲೇಔಟ್ಗೆ ತೆರಳಿ ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಸತ್ಯ ಶೋಧನಾ ತಂಡವನ್ನ ರಚನೆ ಮಾಡಿಕೊಂಡು ಒಂದು ಮೀಟಿಂಗ್ ಕೂಡ ಮಾಡುವಂಥದ್ದನ್ನ ನಿರ್ಧಾರ ಮಾಡಿದೆ. ಏನೆಲ್ಲ ಚರ್ಚೆ ಆಗಬಹುದು ಸಭೆಯಲ್ಲಿ, ಜೊತೆಗೆ ಬಿಜೆಪಿಯ ಮುಂದಿನ ನಡೆ ಏನಾಗಿರುತ್ತೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಕೋಗಿಲಿನಲ್ಲಿ ಅಕ್ರಮ ಮನೆಗಳ ನಿರ್ಮಾಣ ಮತ್ತು ತೆರವು ಕಾರ್ಯಾಚರಣೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ತೆಗೆದುಕೊಳ್ತಿರುವ ನಿಲುವಿನ ವಿರುದ್ಧ ಬಿಜೆಪಿ ಹೋರಾಟಕ್ಕಿಳಿದಿದೆ. ಈ ತಿಂಗಳ 5ನೇ ತಾರೀಕಿನಂದು ಫ್ರೀಡಂ ಪಾರ್ಕ್ನಲ್ಲಿ ಇದರ ವಿರುದ್ಧ ಬೃಹತ್ ಹೋರಾಟ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿಕೊಂಡಿದೆ. ಇವತ್ತು ಸತ್ಯಶೋಧನಾ ಸಮಿತಿಯ ಸಭೆ ನಡೆಯಿತು. ಬಿಜೆಪಿ ರಚನೆ ಮಾಡಿದ ಈ ಸಭೆಯ ಉಸ್ತುವಾರಿಯನ್ನ ಯಲಹಂಕ ಶಾಸಕ ವಿಶ್ವನಾಥ್ ಅವರು ವಹಿಸಿಕೊಂಡಿದ್ರು. ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಇತರ ಸದಸ್ಯರು ಭಾಗವಹಿಸಿದ್ರು. ನಾಳೆ ಈ ತಂಡ ಅಕ್ರಮ ಮನೆಗಳ ನಿರ್ಮಾಣ ಮತ್ತು ಅಲ್ಲಿ ನಿವಾಸಿಗಳು ನೆಲೆ ನಿಂತಿರುವಂತಹ ಪ್ರದೇಶಕ್ಕೆ ಭೇಟಿ ನೀಡಿ ವರದಿಯನ್ನು ತಯಾರಿಸಲಿದೆ. ಈ ಸಂದರ್ಭದಲ್ಲಿ ಅಲ್ಲಿರುವಂತಹ, ಅಂದ್ರೆ ಈಗಲೂ ಒಕ್ಕಲೆಬ್ಬಿಸಿದ ನಂತರದಲ್ಲೂ ಉಳಿದುಕೊಂಡಿರುವವರ ಬಗ್ಗೆ ಮಾಹಿತಿಯನ್ನು ಪಡೆಯಲಾಗ್ತಾ ಇದೆ. ಹಾಗೆ ಮೊದಲಿನಿಂದಲೂ ಅಲ್ಲಿ ಯಾರ್ಯಾರು ಇದ್ರು, ಅವರ ವರದಿಗಳು ಏನು, ಎಲ್ಲಿನವರು ಅನ್ನೋದರ ಬಗ್ಗೆ ಕೂಲಂಕುಷ ಮಾಹಿತಿಯನ್ನು ತೆಗೆದುಕೊಳ್ಳೋದಕ್ಕೆ ಸಮಿತಿ ನಿರ್ಧಾರವನ್ನ ಮಾಡಿಕೊಂಡಿದೆ. ಪ್ರತಿಯೊಬ್ಬರಿಂದಲೂ ಮೂಲ ದಾಖಲೆಗಳನ್ನ ಪರಿಶೀಲನೆ ಮಾಡುವುದು ಮತ್ತು ಕಲೆ ಹಾಕಿಕೊಳ್ಳುವುದನ್ನ ಮಾಡಿಕೊಂಡು ಆ ನಂತರ ಆ ವರದಿಯನ್ನ ಕೇಂದ್ರಕ್ಕೆ ಸಲ್ಲಿಸುವಂತಹ ಪ್ರಕ್ರಿಯೆಯನ್ನ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಕೇಂದ್ರ ಸರ್ಕಾರ ಈಗಾಗಲೇ ಅಕ್ರಮ ವಲಸಿಗರನ್ನ ತಡೆಯುವ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕಾನೂನು ಕ್ರಮಗಳನ್ನು ಜಾರಿಗೆ ತಂದಿದೆ. ಹಾಗೆ ವೋಟರ್ ಕಾರ್ಡ್ ಪರಿಷ್ಕರಣೆಯನ್ನು ಕೂಡ ಮಾಡೋದಕ್ಕಾಗಿ SRI ವ್ಯವಸ್ಥೆಯನ್ನು ಕೂಡ ಜಾರಿ ತರ್ತಾ ಇದೆ. ಈ ವಿಶೇಷ ಮತದಾನ ಪಟ್ಟಿ ಪರಿಷ್ಕರಣಾ ವ್ಯವಸ್ಥೆಯನ್ನ ಆದಷ್ಟು ಬೇಗ ರಾಜ್ಯದಲ್ಲೂ ಜಾರಿ ಮಾಡಬೇಕು ಅನ್ನೋ ಆಗ್ರಹವನ್ನ ಬಿಜೆಪಿ ಮಾಡಿತ್ತು. ಈ ಬೆಳವಣಿಗೆ ನಂತರ ಅದು ಮತ್ತಷ್ಟು ತೀವ್ರಗೊಳ್ಳುವಂತಹ ಸಾಧ್ಯತೆಗಳು ಇದೆ. ಆದಷ್ಟು ಬೇಗ ಆ ಪ್ರಕ್ರಿಯೆ ಆರಂಭವಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಸದ್ಯಕ್ಕೆ ಸತ್ಯಶೋಧನಾ ಸಮಿತಿ ತನ್ನ ಮುಂದಿನ ವರದಿ ತಯಾರಿಸುವುದಕ್ಕಿಂತಲೂ ಮೊದಲು ಈಗ ಪ್ರಾಥಮಿಕ ಸಭೆಯನ್ನ ಮಾಡಿಕೊಂಡಿದೆ. ಸಭೆಯ ನಂತರದಲ್ಲಿ ರಾಜ್ಯದಲ್ಲಿನ ನಿವಾಸಿಗಳು ಯಾರು, ಅಲ್ಲಿ ಅಕ್ರಮವಾಗಿರುವಂತಹ ನಮ್ಮ ರಾಜ್ಯದ ಬೇರೆ ಜಿಲ್ಲೆಯ ನಿವಾಸಿಗಳು ಯಾರು, ರಾಜ್ಯದವರು ಯಾರು ಮತ್ತು ಅಕ್ರಮ ದೇಶದವರು ಯಾರಿದ್ದಾರೆ, ಅಂದ್ರೆ ಬೇರೆ ದೇಶದಿಂದ ಬಂದು ನೆಲೆ ನಿಂತವರು ಯಾರಿದ್ದಾರೆ ಅಂತವರ ಬಗ್ಗೆ ಮಾಹಿತಿಯನ್ನ ಪಡೆದು ವರ್ಗೀಕರಣ ಮಾಡಿ ಅದನ್ನು ರಾಜ್ಯ ಸರ್ಕಾರಕ್ಕೂ ಸಲ್ಲಿಸುವಂತ ಯೋಚನೆ ಮಾಡಿದೆ. ಇದರ ಹೊರತಾಗಿ ರಾಜ್ಯಪಾಲರನ್ನ ಭೇಟಿಯಾಗಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನು ನೀಡುವುದು ಮತ್ತು ರಾಜ್ಯ ಸರ್ಕಾರಕ್ಕೆ ಈ ಬಗ್ಗೆ ಸ್ಪಷ್ಟ ನಿರ್ದೇಶನವನ್ನ ಮಾಹಿತಿಯನ್ನ ಕೊಡುವಂತೆ ಕೋರಿಕೊಳ್ಳೋದಕ್ಕೋಸ್ಕರ ರಾಜ್ಯಭವನವನ್ನು ತಲುಪುವುದಕ್ಕೂ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಇನ್ನೊಂದು 2-3 ದಿನಗಳ ಒಳಗೆ ಈ ಬಗ್ಗೆ ಸ್ಪಷ್ಟವಾದಂತಹ ನಿರ್ಧಾರವನ್ನ ಮಾಡಿ ರಾಜ್ಯಪಾಲರಿಗೆ ದೂರು ಕೊಡುವ ಯೋಚನೆಯನ್ನು ಕೂಡ ಮಾಡಿಕೊಂಡಿದೆ.
ಓಕೆ,
ಸಂತೋಷ್.
ಧನ್ಯವಾದಗಳು ರಾಕೇಶ್ ನಿಮ್ಮೆಲ್ಲ ಮಾಹಿತಿಗೆ.